For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
ಇದು ಕೆಲಸ ನಮ್ಮ ಕೆ ಜಿ ಎಫ್ ಮಾಡ್ತಾ ಇದ್ದಾರೆ. ನಮ್ಗೆ ತುಂಬಾ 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 ಮೇಡಮ್ಗೆ ಧನ್ಯವಾದಗಳು. ಎಲ್ಲರೂ ಕೆ ಜಿ ಎಫ್ ಮಕ್ಕಳಿಗೆ ಖುಷಿ ಆಗಿದೆ. ಇಂದಿರಾ ಕ್ಯಾಂಟೀನ್ ಬಂದಿದ್ದು ತುಂಬಾ ತುಂಬಾ ಖುಷಿ ಆಗಿದೆ. ಹತ್ತಿರದಲ್ಲಿ ಸಿವಿಲ್ ಹಾಸ್ಪಿಟಲ್ ಇದೆ, ಜಿ ಎಚ್ ಹಾಸ್ಪಿಟ್ಲು, ಲ್ಯಾಬ್ಸ್ ಇದೆ ಮತ್ತು ಸರೌಂಡಿಂಗ್ಸ್ ಪೂರ್ತಿ ಜಾಗ ಸೆಲೆಕ್ಟ್ ಮಾಡಿ ಇಲ್ಲಿ ಕಟ್ಬೇಕಂತ ಆ, ತುಂಬಾ ಯೋಚನೆ ಮಾಡಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಿ ಹಾಸ್ಪಿಟಲ್ ಬರುವ ಆಲ್ಮೋಸ್ಟ್ ಆಲ್ಮೋಸ್ಟ್ ಜನರಿಗೆ ಡಯಾಬಿಟೀಸ್ ಬಂದಿದೆ. ಇಲ್ಲಿ ಟೆಸ್ಟ್ ಹೋದ್ಮೇಲೆ, ಫಾಸ್ಟಿಂಗ್ ಇಂದ ಒಂದು ಟೆಸ್ಟ್ ಆದ್ಮೇಲೆ ಊಟ ಮಾಡ್ಬಿಟ್ಟು ಎರಡು ಅವರ್ಸ್ ಬಿಟ್ಬಿಟ್ಟು ತಿರ್ಗಾ ಊಟ ಮಾಡ್ಬಿಟ್ಟು ಟೆಸ್ಟ್ ಮಾಡಬೇಕು. ಅದಕ್ಕೋಸ್ಕರ ಈ ಕ್ಯಾಂಟೀನ್ ತುಂಬಾ ತುಂಬಾ ಒಳ್ಳೇದಾಯ್ತು. ಇಲ್ಲಿ ಊಟ ಮಾಡ್ಬಿಟ್ಟು ಕಡಿಮೆ ಓನ್ಲಿ ಫೈವ್ ರುಪೀಸ್ ಕೊಟ್ಟು ಊಟ ಮಾಡ್ಬಿಟ್ಟು ತಿರ್ಗಾ ಹೋಗಿ ಟೆಸ್ಟ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಇಷ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡಿ ನಮ್ಮ ಮೇಡಮ್ಗೆ, ಎಮ್ ಎಲ್ ಎ ರೂಪಕಲಾ ಅವರಿಗೆ ಧನ್ಯವಾದ. All the K G F people, on behalf of all the K G F people, all the thirty-five wards people, I thank our beloved M L A for giving us such a beautiful canteen for the poor people, and also all the people, K G F people, we have madam in our heart.
I convey our heartful thanks to Srimati Rupakala M L A, Roopakala Shashidhar M L A, concerned to this a beautiful Indira Canteen to serve for the poor people and the common general people. This is the one of the longest pending uh, dream to our M L A. Once again, I convey my heartfelt thanks on behalf of K G F City Congress Committee. To, and also I request all the public to come and enjoy this food, and also you have to maintain the Very disciplined in the because it is very very important. As madam said, the surrounding we have hospital, lab. Hence, I request once again the staff also, you should show ki- kindness to the public because then only we can run the canteen for a long time. Thank you very much, my dear friends. Thank you.
Rashid Bhai.
ಕಾಮಧೇನುಕುರಾಮಿ ಧೇನುಮುದ್ರಾಂ ದರ್ಶಯಾಮಿ. ಅಮೃತಮಸ್ವಾಮೃತ ಉತ್ತಮದೇ ಸ್ವಾಹ. ಪ್ರಾಣಾಯತ್ವಾ ಪಾನಾಯತ್ವಾ ವ್ಯಾನಾಯತ್ವಾ ಉದಾನಾಯತ್ವಾ ಸಮಾನಾಯತ್ವಾ ಬ್ರಹ್ಮಣೇ ಸ್ವಾ ಸ್ವಾದೇವತಾಭ್ಯೋ ನಮಃ. ಆವಾಹಿತ ತತ್ತದೇವತಾಭ್ಯೋ ನಮಃ. ಯತ್ಕಿಂಚತೆ ದಿವ್ಯ ಗೋಧುಮಾಪೋಪಹಾರ ನೈವೇದ್ಯಂ ಸಮರ್ಪಯಾಮಿ. ಸಹಿತ ನಾರಿಕೇಳ ಕದಲೀಫಲ ಕಾಶ್ಮೀರ ಫಲ ಕಮಲಫಲ ದಾಳಿಂಬೆ ಫಲ ಮಹಾನೈವೇದ್ಯಂ ಸಮರ್ಪಯಾಮಿ. ಲಕ್ಷ್ಮೀ ಮಹೇಶ್ವರಿ ಶಾರದಾ ಭುವನೇಶ್ವರಿ ಧನಂತೆ ಸೌಭಾಗ್ಯಮಾನ್ ಧನಂ ಧಾನ್ಯಂ ಶತ ಸಂವತ್ಸರಂತು ನಿರ್ಭಯಾಃ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಧನಂ ಧಾನ್ಯಂ ಶತ ಸಂವತ್ಸರಂ ದೀರ್ಘಮಾಯುಃ. ಮಹಾಲಕ್ಷ್ಮೀ ಮಹೇಶ್ವರಿ ಶಾರದಾ ಭುವನೇಶ್ವರಿ ಧನಂ ತೇ ಸೌಭಾಗ್ಯಮಾನ್ ಧನಂ ಧಾನ್ಯಂ ಶತ ಸಂವತ್ಸರಂ ದೀರ್ಘಮಾಯುಃ ದೀರ್ಘಾಯುಷ್ಮಾನ್ ಭವ ಮನಸಾ.
ಸ್ವಲ್ಪ ಸ್ವಲ್ಪ ಇನ್ನೂ ಕಡಿಮೆ ತಗೊಂಡ್ಬನ್ನಿ, ಇನ್ನೂ ತುಂಬಾ ಕಡಿಮೆ ತಗೊಂಡ್ಬನ್ನಿ.
ಬೇಯ್ಮಾ.
ಇಲ್ಲಿ ತಗೊಂಡ್ ಬಂದ್ ಬಡ್ಸಕ್ಕಾದ್ರೆ ಬಡ್ಸಿ, ಇಲ್ಲ ಅಂದ್ರೆ ಸ್ವಲ್ಪ ಕೊಡಿ. ಆಯ್ತು. ಪ್ಲೇಟ್ ಖಾಲಿ. ಅವ್ರಿಗೆ ಮೇಡಮ್ ತಟ್ಟೆ ಒಂದ್ ಸ್ಪೂನ್ ಕೊಟ್ಬಿಡಿ ಸರ್, ಜಾಸ್ತಿ ಆದ್ರೆ.
ಕ್ಯಾಮ್ರಾ ಹಿಂದ್ಗಡೆ.
Municipal staff
ಯಾರು ತಿನ್ನೋದಲ್ಲ,
ಮುನ್ಸಿಪಲ್ ಸ್ಟಾಫ್
ಕ್ಯಾಂಟೀನ್.
K G F ಕ್ಷೇತ್ರ ಕಾಯಕವನ್ನೇ ನಂಬ್ಕೊಂಡಿರುವಂತ ಎಷ್ಟೋ ಜನ ಕಾರ್ಮಿಕರು, ರೈತರು, ಆ ವಿದ್ಯಾವಂತರು ಬೆಳಗ್ಗೆ ಇದ್ರೆ ಐದ್ ಗಂಟೆಗೆ ಬಿಡ್ತಾರೋ ಆರ್ ಗಂಟೆಗೆ ಬಿಡ್ತಾರೋ ನಗರ ಭಾಗಕ್ಕೆ, ಕೆ ಜಿ ಎಫ್ ನ ನಗರ ಭಾಗಕ್ಕೆ ಅವ್ರದೇ ಆದದ ಆ ಕಷ್ಟಗಳಿಂದ ಬರ್ತಾ ಇರ್ತಾ ಇದ್ರು. ಹಾಸ್ಪಿಟಲ್ಗೆ ಎದುರುಗಡೆ ನಾವು ಇಂದಿರಾ ಕ್ಯಾಂಟೀನ್ ನ ಮಾಡಿದೀವಿ. ಪೌರ ಕಾರ್ಮಿಕರಿಗೆ ಅನುಕೂಲ ಆಗೋಂಗ್ ಇಂದಿರಾ ಕ್ಯಾಂಟೀನ್ ಮಾಡಿದೀವಿ. ಆಟೋ ಓಡಿಸೋಂತವ್ರು ಬೆಳಗ್ಗೆ ಇದ್ರೆ ಐದ್ ಗಂಟೆಗೆ ಕೆಲಸ ಮಾಡ್ತಾ ಇರುವಂತವ್ರಿಗೆ ನಾವು ಒಂದೂವರೆ ಎರಡ್ ವರ್ಷದಿಂದ ನಾವು ಸಂಕಲ್ಪ ಮಾಡಿದ್ವಿ, ಇಂದಿರಾ ಕ್ಯಾಂಟೀನ್ ನ ಈ ಜಾಗದಲ್ಲಿ ತರ್ಬೇಕು, ಇದರ ಅವಶ್ಯಕತೆ ಇದೆ, ಬೇಡಿಕೆ ಇದೆ ಅಂತ ಅಂದ್ಬಿಟ್ಟು ಬಹಳ ಪ್ರಯತ್ನ ಮಾಡ್ತಾ ಬಂದ್ವಿ. ಇವತ್ತು ಆ ದಿನ, ಆ ಆ ಕನಸು ನನ್ಸಾಗುವಂತ ದಿನ ಬಂದಿದೆ. ಇವತ್ತು ಇಂದಿರಾ ಕ್ಯಾಂಟೀನ್ ನ ಲೋಕಾರ್ಪಣೆ ಮಾಡ್ತಾ ಇದೀವಿ. ಒಂದ್ ತಿಂಗಳ ಹಿಂದೆನೆ ನಾವು ಡೇಟ್ ಎಲ್ಲ ತಗೊಂಡೋಗ್ ಮಾಡ್ಬೇಕಾಯ್ತು. ಕಾರಣಾಂತರಗಳಿಂದ ನಾವು ಉಸ್ತುವಾರಿ ಮಂತ್ರಿಗಳು ಬರ್ಬೇಕು ಅನ್ನೋ ಒಂದ್ ನಿರೀಕ್ಷೆಯಲ್ಲಿದ್ವಿ. ಆ ಅವರು ಕೆಲಸದ ಒತ್ತಡದಲ್ಲಿ ಅವ್ರಿಗೆ ಡೇಟ್ ಕೊಡಕ್ ಆಗದೆ ಇದ್ದಿದ್ರಿಂದ ನಾವೇ ಇವತ್ತು ಒಳ್ಳೆ ದಿನ ಅಂತ ಅಂದ್ಬಿಟ್ಟು ಆಲೋಚನೆ ಮಾಡಿ ನಿಧಾನ ಮಾಡೋದ್ ಬೇಡ ಅಂತ ಅಂದ್ಬಿಟ್ಟು ಮಾಡಿದೀವಿ. ಕೆ ಜಿ ಎಫ್ ಗೆ ವಿಶೇಷವಾಗಿ ಇದು ಬಹಳ ಜನಕ್ಕೆ ಇದು ಉಪಯೋಗ ಆಗತ್ತೆ. ಬೆಳಗ್ಗೆ ಐನೂರ್ ಜನಕ್ಕೆ ತಿಂಡಿ, ಮಧ್ಯಾಹ್ನ ಐನೂರ್ ಜನಕ್ಕೆ ಊಟ, ಮತ್ತೆ ರಾತ್ರಿನೂ ಐನೂರ್ ಜನಕ್ಕೆ ಆ, ಊಟದ ವ್ಯವಸ್ಥೆ ಇರುತ್ತೆ. ಈ ರೀತಿಯ ಸಿಸ್ಟಮ್ ಒಂದು ದಿನಕ್ಕೆ ಸಾವಿರದ ಐನೂರು ಜನಕ್ಕೆ ಇಲ್ಲಿ ತಿಂಡಿ, ಊಟ ಮತ್ತೆ ರಾತ್ರಿಯ ಊಟದ ವ್ಯವಸ್ಥೆಗಳಿಲ್ಲಿ ಇರುತ್ತೆ. ಆ ತರನೇ ಟೆಂಡರ್ ಪ್ರಕ್ರಿಯೆ ಕೂಡ ಆಗಿರೋದು. ಮತ್ತೆ ಇದಕ್ಕೆ ಹೆಚ್ಚಿನ ಜನಸಂಖ್ಯೆ ಏನಾದ್ರೂ ಬರೋದು ಮತ್ತೆ ಇಂದಿರಾ ಕ್ಯಾಂಟೀನ್ ಮೇಲೆನೆ ಅವಲಂಬಿತರಾಗಿರ್ತಾರೆ ಅನ್ನುವಂತ ಸಂದರ್ಭದಲ್ಲಿ ಮತ್ತೆ ನಾವು ಪ್ರಪೋಸಲ್ ಕಳಿಸ್ಬೇಕಾಗತ್ತೆ, ಥ್ರೂ ಡಿ ಸಿನೇ ಪ್ರಪೋಸಲ್ ಕಳಿಸ್ಬೇಕಾಗತ್ತೆ. ಇವತ್ತು ಬೆಳಗ್ಗೆ ಆ ಇವತ್ತು ಅಂದ್ರೆ ಪ್ರತಿದಿನ ಬೆಳಗ್ಗೆ ಐನೂರ್ ಜನಕ್ಕೆ ತಿಂಡಿ ಐದ್ ರೂಪಾಯಿ ಐದ್ ರೂಪಾಯಿ ಅಷ್ಟು ಕೊಟ್ರೆ ತಿಂಡಿ ವ್ಯವಸ್ಥೆ ಇರುತ್ತೆ. ಮಧ್ಯಾಹ್ನ ಹತ್ತು ರೂಪಾಯಿಯನ್ನ ಕೊಟ್ರೆ ಊಟದ ವ್ಯವಸ್ಥೆ ಇರುತ್ತೆ. ಆ ರೀತಿನೇ ಎಲ್ಲ ಇಡೀ ರಾಜ್ಯದಲ್ಲಿ ಯಾವ ವ್ಯವಸ್ಥೆ ಇರುತ್ತೆ, ಸಿಸ್ಟಮ್ ಇರುತ್ತೆ, ಅದೇ ಸಿಸ್ಟಮೇ ಇಲ್ಲೂ ಇರುತ್ತೆ. ಬಟ್ ಇದರ ಬೇಡಿಕೆ ಕೆ ಜಿ ಎಫ್ ಅಲ್ಲಿ ಜಾಸ್ತಿ ಇದ್ದಿದ್ರಿಂದ ಈ ದಿನ ಅದು ಆ ಆ ಸಂಕಲ್ಪ ಪೂರ್ಣ ಆಗಿರೋದ್ರಿಂದ, ಯಶಸ್ವಿ ಆಗಿರೋದ್ರಿಂದ, ಲೋಕಾರ್ಪಣೆ ಆಗಿರೋದ್ರಿಂದ ಇವತ್ತು ನಮ್ ಜಿಲ್ಲೆಯಿಂದ ಡಿ ಸಿ ಅವರು ಕೂಡ ಈ ಕಾರ್ಯಕ್ರಮನ ಯಶಸ್ವಿ ಮಾಡಕ್ ಬಂದಿದ್ದಾರೆ, ಲೋಕಾರ್ಪಣೆ ಮಾಡ್ಲಿಕ್ಕೆ. ಮತ್ತೆ ನಮ್ದೇ ಎಸ್ ಪಿ ಅವರು, ತಹಸೀಲ್ದಾರ್ ಅವರು, ನಗರಸಭೆ ಆಯುಕ್ತರು, ಆ ಹಾಸ್ಪಿಟಲ್ ಡಿಸ್ಟ್ರಿಕ್ಟ್ ಸರ್ಜನ್, ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಆ ಅನ್ನದಾನ ಅನ್ನೋದು ಆ ಅದಕ್ಕೆ ಅಷ್ಟು ಗೌರವ ಇದೆ. ಅದು ಸಂಕಲ್ಪ ಮಾಡಿದ್ದಾರೆ ಸರ್ಕಾರ. ಎಷ್ಟು ದೃಷ್ಟಿ, ದೂರದೃಷ್ಟಿ ಇದ್ರೆ ಅವರಿಗೆ ಐದು ರೂಪಾಯಿಗೆ ಒಬ್ಬ ಬಡವರು ಆ ಇಲ್ಲಿ ಹೊಟ್ಟೆ ತುಂಬುವಂತ ಆಲೋಚನೆ ಮಾಡಿದ್ರೆ, ಅವ್ರ ಸಂಕಲ್ಪ ಎಷ್ಟು ದೂರದೃಷ್ಟಿ ಇದ್ರೆ ಇದು ಇಶ್- ಯಶಸ್ವಿ ಆಗಿದೆ. ಇಡೀ ರಾಜ್ಯದಲ್ಲಿ ಯಶಸ್ವಿ ಆಗ್ತಾ ಬರ್ತಾ ಇದೆ. ಮೊದ್ಲೆಲ್ಲ ನಾವು ಬ್ಯಾಂಗ್ಳೂರಲ್ಲಿ ಮಾತ್ರ ಇಂದಿರಾ ಕ್ಯಾಂಟೀನ್ ನೋಡಿದ್ವಿ. ಅವಾಗೆಲ್ಲ ನಮ್ಮ ಡೈಲಿ ಟ್ರಾವೆಲರ್ಸ್ ನೋಡ್ಕೊಂಡ್ ಬಂದು ಇಂದಿರಾ ಕ್ಯಾಂಟೀನ್ ಯಾವತ್ ನೀವು ಕೆ ಜಿ ಎಫ್ ಗೆ ತರ್ತೀರಾ ಅಂತ ನನ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡಿದ್ದಾರೆ. ಯಾವ್ಯಾವ ತರನೋ ಅವ್ರ ಭಾವನೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಈ ದಿನ ಖುಷಿಯಾಗಿ ಹೇಳ್ತಾ ಇದೀವಿ, ಇವತ್ ನಮ್ ಕೆ ಜಿ ಎಫ್ ಅಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ ಬಂದಿದೆ. ನೀವ್ ಎಲ್ಲಿ ಬೆಂಗಳೂರಲ್ಲಿ ನೋಡ್ತಾ ಇದ್ರಿ, ಅದ್ ಇವತ್ ಕೆ ಜಿ ಎಫ್ ಬಾ ನಗರ ಭಾಗದಲ್ಲಿ ನಗರ ಭಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಬಂದಿದೆ ಅಂತ ನಾನು ಖುಷಿಯಾಗಿ ಹೆಮ್ಮೆಯಿಂದ ಲೋಕಾರ್ಪಣೆ ಮಾಡಿದ್ದಾದ್ಮೇಲೆ ಹೇಳ್ತಾ ಇದೀವಿ. ಇದರೆಲ್ಲ ಪ್ರಯತ್ನ ನಿಮ್ಮ ಉದ್ದೇಶ ಆಗಿತ್ತು, ನಿಮ್ಮ ಆಲೋಚನೆ ಆಗಿತ್ತು.
ಹೇಳಿ.
ಅಲ್ಲ, ಈಗಾಗಲೇ ಶಾಸಕರು ಹೇಳಿದಾಗೆ ಇದು ಒಂದ್ ರೀತಿ ವರದಾನ.
ಆ
ನಮ್ಮ ಸರ್ಕಾರ ನಗರ ಪ್ರದೇಶದಲ್ಲಿರ್ತಕ್ಕಂಥ
ಆಮೇಲೆ ಮುಖ್ಯ ಮುಖ್ಯಮಂತ್ರಿಗಳ ಒಂದು ಸಂಕಲ್ಪ ಆಗಿತ್ತು, ಹಸಿದವರಿಗೆ ಕಡಿಮೆ ದುಡ್ಡಲ್ಲಿ ಅವರಿಗೆ ತಿಂಡಿ ಊಟ ಅನ್ನಭಾಗ್ಯ ಅನ್ನೋ ಕಾರ್ಯಕ್ರಮನ ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ನಾವು ಯಶಸ್ವಿಯನ್ನ ಮಾಡೋದಕ್ಕೆ ನಮ್ಮ ಮುಖ್ಯಮಂತ್ರಿಗಳ ಸಂಕಲ್ಪ ಆಗಿತ್ತು.
ಹೌದು,
ಅದಾದ್ಮೇಲೆ ಇಂದಿರಾ ಕ್ಯಾಂಟೀನ್ ಐದು ವರ್ಷಗಳಿಂದ ನೆಲಗುಂದಿಗೆ ಬಿದ್ದಿದ್ದಂತ ಇಂದಿರಾ ಕ್ಯಾಂಟೀನ್ ನ ಮತ್ತೆ ಪುನರ್ಜೀವ ತುಂಬಿ ಮುಖ್ಯಮಂತ್ರಿಗಳ ಆ ದೂರದೃಷ್ಟಿ, ಅವರ ಸಂಕಲ್ಪ ಇಂದ ಈ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತ ಹೇಳಕ್ ಇಷ್ಟ.
ಮೆನು ಮೆನು ಏನಾದ್ರು ಚೇಂಜ್ ಆಗುತ್ತಾ ಮೇಡಮ್? ಇದು ಸೇಮ್ ಮೆನು
ಇಲ್ಲ, ಈಗ ಹೊಸ ಮೆನುನ ಈ ಸಾರಿ ನಾವೇನ್ ಮಾಡಿದ್ದೀವಿ, ಪ್ರತಿದಿನ ಪ್ರತಿದಿನ ಒಂದೊಂದು ಮೆನು ಇರುತ್ತೆ.
ಇವತ್ತು ಮಾತ್ರ
ಹಾಗಾಗಿ ಅಲ್ಲಿ ನಾವು ಮೆನು ಕೂಡ ಮೆನ್ಷನ್ ಮಾಡಿದ್ದೀವಿ.
ಗುಣಮಟ್ಟದಕ್ಕೆ ಯಾವ ರೀತಿ ಆದ್ಯತೆ? ಹೇಳ್ಬಿಡಿ ಫಸ್ಟ್ ಡಿ ಸಿ ಅವರು. ಸರ್, ನೀವು
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಟ್ಟು ನಾಲ್ಕು ಇಂದಿರಾ ಕ್ಯಾಂಟೀನ್ಗಳು ಪ್ರಾರಂಭ ಆಗಿದೆ ಈ ವರ್ಷ. ಸರ್ಕಾರ ಬಂದಾಗ ಸರ್ಕಾರ ಏನ್ ಭರವಸೆ ಕೊಟ್ಟಿತ್ತು ಆ ಪ್ರಕಾರ ವಿಶೇಷವಾಗಿ ಬಡಬಗ್ಗರಿಗೆ, ಕೂಲಿ ಕಾರ್ಮಿಕರಿಗೆ, ನಗರ ಪ್ರದೇಶದಲ್ಲಿರ್ತಕ್ಕಂಥ ಏನ್ ಜನ ಇದ್ದಾರೆ, ಯಾರು ಕಾಯಕ ಕೆಲಸ ಮಾಡ್ತಕ್ಕಂಥವ್ರು, ಅವರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡಿರೋದು. ಈಗಾಗ್ಲೇ ಮೇಡಮ್ ಅವ್ರು ಹೇಳ್ದಂಗೆ ಐನೂರು ಜನ ಅಂತ ಕ್ಯಾಪ್ ಮಾಡಿದ್ದಾರೆ. ಅಕಸ್ಮಾತ್ ಇನ್ನೂ ಜಾಸ್ತಿ ಜನ ಬರ್ತಾರೆ ಅಂತಂದ್ರೆ ಅದರ ಬೇಡಿಕೆನ ಅನ್ವಯಿಸ್ಕೊಂಡು ನಾವು ಇಲ್ಲಿಂದ ಪ್ರಪೋಸಲ್ ಕಳಿಸಿ ಹೆಚ್ಚು ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೇವೆ. ಈಗ ಮಾಲೂರ್ಲಾಗಿದೆ, ಆಮೇಲೆ ವೇಮಗಲ್ಲಾಗಿದೆ, ಮತ್ತೆ ಮುಳುಬಾಗಲಾಗಿದೆ, ಇವತ್ತು ಕೆ ಜಿ ಎಫ್ ನಲ್ಲಿ ಕೂಡ ಆಗಿದೆ. ಇದು ನನ್ನ ಪ್ರಕಾರ ಸರ್ಕಾರ ಒಂದು ಗಿಫ್ಟ್ ಅನ್ನ ಶಾಸಕರ ಮೂಲಕ ನಮ್ಮ ಕೆ ಜಿ ಎಫ್ ಜನರಿಗೆ ಕೊಟ್ಟಿದೆ. ಅದನ್ನ ಎಲ್ಲರೂ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮುಳಬಾಗಿಲು
ಸರ್, ಮುಳ್ಬಾಗಲ್ ಮುಳ್ಬಾಗಲಲ್ಲಿ
ಪಾರ್ಸಲ್ ಇರುತ್ತಾ ಸರ್? ಪಾರ್ಸಲ್
ಒಂದೇ ದಿವಸ ಆಯ್ತಲ್ಲ ಸರ್?
ಉದ್ಘಾಟನೆ ಆಗಿದ್ ಮಾರನೇ ದಿನನೇ ಅದೇನೋ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಮುಚ್ಚಾಕಿದ್ರು.
ಕ್ಲೋಸ್ ಮಾಡಿದ್ದಾರೆ
ಅದು ಏನ್ ಪ್ರಾಬ್ಲಮ್ ಸರ್?
ಇಲ್ಲ, ಅದು ಚೆಕ್ ಮಾಡ್ತೀನಿ, ಅದು ಬೇರೆ ಏನು ವಿಷಯ.
ಕೆ ಜಿ ಎಫ್ ಮಾತ್ರ ಮಾತಾಡ್ಬೇಕು.
ಸರ್, ಗುಣಮಟ್ಟದಕ್ಕೆ ಯಾವ ರೀತಿ ಸರ್ ಆದ್ಯತೆ?
ಇಲ್ಲ, ಜಿಲ್ಲಾಧಿಕಾರಿ ಮೇಡಮ್, ಜಿಲ್ಲಾಧಿಕಾರಿ.
ಗುಣಮಟ್ಟದ ಗುಣಮಟ್ಟದ ಆಹಾರ.
ಆಮೇಲೆ ಗುಣ ಗುಣಮಟ್ಟ ನಾವ್ ಏನ್ ಮಾಡಿದೀವಿ ಅಂದ್ರೆ, ಇದು ಕಾಂಟ್ರಾಕ್ಟ್ ಆಗಿದೆ ಕಾಂಟ್ರಾಕ್ಟ್ ಆಗಿದೆ ಇದು ಟೆಂಡರ್ ಆಗಿರೋದ್ರಿಂದ ನಾವು ಅವರಿಗೆ ಬಹಳ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇವೆ.
ಸರ್, ಮುಳಬಾಲ್ದು ಹೇಳ್ಬಿಡಿ ಸರ್, ಮುಳಬಾಲ್ದು ಹೇಳಿ.
ಏನು ನಾವು ಸ್ಟ್ಯಾಂಡರ್ಡ್ ಸರ್ಕಾರದಿಂದ ಕೊಟ್ಟಿದ್ದೇವೆ, ಏನು ನಮ್ಮ ಡಿ ಎಂ ಎ ಇಂದ, ಅದನ್ನ ಅವರು ಫಾಲೋ ಮಾಡಬೇಕು. ಆಮೇಲೆ ಯಾವುದೇ ಕಾರಣಕ್ಕೂ ಗುಣಮಟ್ಟದಲ್ಲಿ ಕಳಪೆ ಗುಣ ಆಗಬಾರ್ದು. ಇವತ್ತೇನು ನೀವು ನೋಡಿದ್ದೀರಿ ಅದೇ ಗುಣಮಟ್ಟವನ್ನ ಸಂಪೂರ್ಣವಾಗಿ ಅವರು ಮೇಂಟೈನ್ ಮಾಡಬೇಕು ಅನ್ನುವ ಒಂದು ಸೂಚನೆಯನ್ನು ಕೂಡ ನಾವು ಟೆಂಡರ್ದಾರಿಗೆ ಕೊಟ್ಟಿದ್ದೀವಿ.
ಸರ್ ಈಗ.